ಎರಡ್ ಸಾವಿರದ ಇಪ್ಪತ್ತೈದು ಅಮೆರಿಕದಲ್ಲಿ ಬದಲಾವಣೆಗಳ ಪರ್ವ. ಅಮೆರಿಕದೊಳಗೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೈಗೊಂಡಿರೋ ಕ್ರಮಗಳು ಅಮೆರಿಕನ್ನರಿಗಷ್ಟೇ ಅಲ್ಲ, ಇಡೀ ಜಗತ್ತಿನ ಮೇಲೆ ಪರಿಣಾಮ ಬೀರ್ತಾ ಇದೆ. ವಿದ್ಯಾಭ್ಯಾಸ, ಉದ್ಯೋಗ ಅಥವಾ ಅಮೆರಿಕದಲ್ಲೇ ನೆಲೆ ಕಂಡುಕೊಳ್ಳೋಕೆ ಭಾರತದಿಂದ ಹೋಗೋಕೆ ಪ್ಲಾನ್ ಮಾಡ್ತಿದ್ದವ್ರಿಗೆ ಗೊಂದಲ ಉಂಟಾಗಿದೆ. ಟ್ರಂಪ್ ಆಡಳಿತದಲ್ಲಿ ವಲಸೆ ನೀತಿಗಳಲ್ಲಿ ಬಹಳಷ್ಟು ಬದಲಾವಣೆಯಾಗಿದೆ. ಅದರ ಜೊತೆಗೆ ಹಲವು ನಿರ್ಬಂಧಗಳು ವಲಸೆ ಹೊರಟವರನ್ನ ಚಿಂತೆಗೆ ದೂಡಿದೆ. ಅಮೆರಿಕದ ಬದಲಾದ ವಲಸೆ ನೀತಿಯಿಂದ ಏನೆಲ್ಲ ಎಫೆಕ್ಟ್? ಭಾರತೀಯ ವಿದ್ಯಾರ್ಥಿಗಳು, ಉದ್ಯೋಗಿಗಳಿಗೆ ಏನು ಸವಾಲ್? ಅಮೆರಿಕದಲ್ಲಿ ಬದಲಾಗಿರೋ ವಲಸೆ ನೀತಿಯಿಂದ ವಿದ್ಯಾರ್ಥಿಗಳು, ಉದ್ಯೋಗಿಗಳಿಗೆ ಅಷ್ಟೇ ಅಲ್ಲ, ಉದ್ಯಮಿಗಳು, ಹೂಡಿಕೆದಾರರ ಮೇಲೂ ಪರಿಣಾಮ ಬೀರ್ತಾ ಇದೆ. ಅಮೆರಿಕದಲ್ಲಿ ದೊಡ್ಡ ಮೊತ್ತದ ಹೂಡಿಕೆ ಮಾಡಿ ಉದ್ಯಮ ಕಟ್ಟಿ ಉದ್ಯೋಗ ಸೃಷ್ಟಿ ಮಾಡಿದವ್ರಿಗೆ ಮತ್ತು ಅವರ ಕುಟುಂಬಕ್ಕೆ ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸೋದಕ್ಕೆ ಇ ಬಿ ಫೈವ್ ವೀಸಾ ಮೂಲಕ ಗ್ರೀನ್ ಕಾರ್ಡ್ ಮಂಜೂರು ಮಾಡಲಾಗ್ತಿತ್ತು. ಆದರೆ ಈಗ ಆ ವರ್ಗದಲ್ಲಿ ಗ್ರೀನ್ ಕಾರ್ಡ್ ಪಡೆಯೋಕೆ ಕಟ್ ಆಫ್ ಡೇಟ್ ಅನ್ನ ಆರು ತಿಂಗಳ ಹಿಂದಕ್ಕೆ ನಿಗದಿಪಡಿಸಲಾಗಿದೆ. ಅದರಿಂದಾಗಿ ಶಾಶ್ವತವಾಗಿ ಅಮೆರಿಕದಲ್ಲಿ ಉಳಿಯೋ ಅವಕಾಶಕ್ಕೆ ಎದುರು ನೋಡ್ತಿದ್ದವರಿಗೆ, ಹಲವು ಭಾರತೀಯರಿಗೂ ಇನ್ನಷ್ಟು ಸಮಯ ಕಾಯಬೇಕಾಗಿದೆ. ಅಷ್ಟೇ ಅಲ್ಲದೆ ಟ್ರಂಪ್ ಗೋಲ್ಡ್ ಕಾರ್ಡ್ ಅಥವಾ ಟ್ರಂಪ್ ಕಾರ್ಡ್ ಹೆಸರಿನಲ್ಲಿ ಹೊಸ ವೀಸಾ ಹೊರತಂದಿದ್ದಾರೆ. ಐದು ಮಿಲಿಯನ್ ಡಾಲರ್ ಹೂಡಿಕೆ ಮಾಡೋರಿಗೆ ಅಮೆರಿಕದಲ್ಲಿ ನೆಲೆಸೋ ಅವಕಾಶ ಸಿಗುತ್ತೆ. ಇ ಬಿ ಫೈವ್ ವೀಸಾಗೆ ಪರ್ಯಾಯವಾಗಿ ಟ್ರಂಪ್ ಗೋಲ್ಡ್ ಕಾರ್ಡ್ ಅನ್ನ ಪ್ರಚಾರ ಮಾಡ್ತಿದ್ದಾರೆ. ಈ ನಡುವೆ ಟ್ರಂಪ್ ಅಕ್ರಮ ವಲಸಿಗರು ಹಾಗೂ ಸೂಕ್ತ ದಾಖಲೆಗಳು ಇಲ್ಲದೆ ಅಮೆರಿಕದಲ್ಲಿರೋ ಜನರನ್ನ ಹುಡುಕಿ ಹುಡುಕಿ ಅವರ ದೇಶಗಳಿಗೆ ವಾಪಸ್ ಕಳಿಸ್ತಿದ್ದಾರೆ. ಈ ವರ್ಷದಲ್ಲಿ ಸುಮಾರು ಮುನ್ನೂರ ಎಂಬತ್ತೆಂಟು ಭಾರತೀಯ ಪ್ರಜೆಗಳನ್ನ ಅಮೆರಿಕದ ಆಡಳಿತವು ಮಿಲಿಟರಿ ವಿಮಾನಗಳಲ್ಲಿ ಗಡಿಪಾರು ಮಾಡಿದೆ. ಹಾಗೆ ಇನ್ನೂ ಸುಮಾರು ಮೂರು ಲಕ್ಷ ಜನರ ಮೇಲೆ ನಿಗಾ ಇಟ್ಟಿದೆ. ದಾಖಲೆಗಳು ಇಲ್ಲದವರ ತಾವಾಗಿಯೇ ದೇಶ ಬಿಟ್ಟು ಹೊರಡಿ ಅಂತ ಕರೆ ಕೊಟ್ಟಿದ್ದಾರೆ. ಇನ್ನು ಕಾನೂನುಬದ್ಧವಾಗಿ ಅಮೆರಿಕಕ್ಕೆ ಬಂದವರನ್ನು ಸುಮ್ಮನೆ ಬಿಡ್ತಿಲ್ಲ. ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳು ಹೊಂದಿರುವ ರಾಜಕೀಯ ಧೋರಣೆ, ದೇಶದ ಬಗ್ಗೆ ಅವರು ಕೊಡ್ತಿರೋ ಹೇಳಿಕೆ ಅಥವಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಳ್ತಿರೋ ಪೋಸ್ಟ್ಗಳು ಸ್ಥಳೀಯ ಕಾನೂನನ್ನ ಉಲ್ಲಂಘಿಸಿದ್ರೆ ಅದನ್ನೆಲ್ಲ ಗಮನಿಸಿ ನೇರವಾಗಿ ಅವರ ವೀಸಾ ರದ್ದುಪಡಿಸೋ ಕ್ರಮಕ್ಕೆ ಟ್ರಂಪ್ ಆಡಳಿತ ಕೈ ಹಾಕಿದೆ. ಇನ್ನು ಪ್ಯಾಲೆಸ್ತೀನ್ ಪರವಾಗಿ ಯಹೂದಿಗಳ ವಿರುದ್ಧ ಹೋರಾಟಗಳಲ್ಲಿ ಭಾಗಿಯಾಗಿದ್ದು ಅಥವಾ ಅಂತ ಪ್ರತಿಭಟನೆಗಳಲ್ಲಿ ಸುಮ್ಮನೆ ನಿಂತಿದ್ರು ಕೂಡ ಅವರಿಗೆ ನೋಟಿಸ್ ಕೊಟ್ಟಿರೋದಾಗಿ ವರದಿಯಾಗಿದೆ. ಅಂತ ಪ್ರಕರಣಗಳಲ್ಲಿ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ನೇರವಾಗಿ ಬಂಧಿಸಿರೋದು, ಗಡಿಪಾರು ಮಾಡಿರೋದು ಆಗಿದೆ. ಅಧಿಕೃತ ವೀಸಾ, ಗ್ರೀನ್ ಕಾರ್ಡ್ ಇದ್ರೂ ಕೂಡ ಕಠಿಣ ವಲಸೆ ನೀತಿಯಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯವೇ ಇಲ್ಲ.
ಅಮೆರಿಕದಲ್ಲಿರೋ ವಿದೇಶಿಯರಿಗೆ ಪುಕ ಪುಕ. ಅಮೆರಿಕದ ವಿಶ್ವವಿದ್ಯಾಲಯಗಳಲ್ಲಿ ಓದ್ತಿರೋ ಭಾರತೀಯ ವಿದ್ಯಾರ್ಥಿಗಳಿಗೆ ಈಗ ಆತಂಕ ಹೆಚ್ಚಾಗಿದೆ. ವೀಸಾಗಳನ್ನು ರದ್ದು ಮಾಡುವುದು, ಗಡಿಪಾರು ಮಾಡೋ ಬೆದರಿಕೆಗಳು ಅಥವಾ ಕಠಿಣ ಕ್ರಮಗಳಿಂದಾಗಿ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ. ಅಮೆರಿಕ ಸರ್ಕಾರದ ನೀತಿಗಳಿಂದ ವೀಸಾ ನೀಡುವ ಮತ್ತು ನವೀಕರಿಸುವ ಪ್ರಕ್ರಿಯೆ ಕೂಡ ಸರಿಯಾಗಿ ನಡೀತಿಲ್ಲ. ಇದರಿಂದ ವಿದೇಶಿ ವಿದ್ಯಾರ್ಥಿಗಳಿಗೆ ಭಯದ ವಾತಾವರಣ ಸೃಷ್ಟಿಯಾಗಿದೆ. ನಿರಾಶ್ರಿತರಿಗೆ ಆಶ್ರಯ ಸಿಗೋದು ಕಷ್ಟವಾಗಿದೆ. ಆಶ್ರಯ ಪಡೆಯುವ ಅವಕಾಶಗಳನ್ನು ಬಹುತೇಕವಾಗಿ ನಿಲ್ಲಿಸಲಾಗಿದೆ. ನಿರಾಶ್ರಿತರ ಕಾರ್ಯಕ್ರಮಗಳನ್ನು ಸಹ ಸ್ಥಗಿತಗೊಳಿಸಲಾಗಿದೆ. ಇನ್ನು ಭಾರತದಲ್ಲಿರುವ ಅಮೆರಿಕದ ರಾಯಭಾರಿ ಕಚೇರಿಗಳಲ್ಲಿ ವೀಸಾಕ್ಕಾಗಿ ಕಾಯುವ ಸಮಯ ಹೆಚ್ಚಾಗಿದೆ. ಇದರಿಂದಾಗಿ ಅಕ್ರಮವಾಗಿ ಅಮೆರಿಕ ಪ್ರವೇಶ ಮಾಡೋಕೆ ಪ್ರಯತ್ನಗಳು ನಡೀತಾ ಇವೆ. ಇದನ್ನು ತಡೆಯೋಕೆ ಅಮೆರಿಕ ಮತ್ತು ಭಾರತ ಸರ್ಕಾರಗಳು ಒಟ್ಟಾಗಿ ಕೆಲಸ ಮಾಡ್ತಾ ಇವೆ. ಕಾನೂನು ಜಾರಿ ಮತ್ತು ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಅಕ್ರಮ ವಲಸೆಯನ್ನ ತಡೆಯೋಕೆ ಪ್ರಯತ್ನ ನಡೆಸಲಾಗ್ತಿದೆ. ವೀಸಾ ಪ್ರಕ್ರಿಯೆಯನ್ನ ಸುಧಾರಿಸೋಕೆ ಬೆಂಗಳೂರು ಮತ್ತು ಅಹಮದಾಬಾದ್ನಲ್ಲಿ ವೀಸಾ ಸಂದರ್ಶನ ಮಂಜೂರಾತಿ ಪ್ರಕ್ರಿಯೆಯನ್ನ ಶುರು ಮಾಡೋಕೆ ಪ್ರಯತ್ನಗಳನ್ನು ಮಾಡಲಾಗ್ತಿದೆ. ಪ್ರಸ್ತುತ ಚೆನ್ನೈ, ಹೈದರಾಬಾದ್, ಕೋಲ್ಕತಾ, ಮುಂಬೈ ಹಾಗೂ ಹೊಸದಿಲ್ಲಿಯಲ್ಲಿರುವ ಅಮೆರಿಕದ ವೀಸಾ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಒಟ್ನಲ್ಲಿ ಅಮೆರಿಕಕ್ಕೆ ಹೋಗೋಕೆ ಪ್ರಯತ್ನಿಸುವ ಭಾರತೀಯರು ಅಲ್ಲಿನ ಕಾನೂನಿನ ಬಗ್ಗೆ ತಿಳಿದುಕೊಳ್ಳೋದು ಹಾಗೂ ಎಚ್ಚರಿಕೆಯಿಂದ ಇರೋದು ಬಹಳ ಮುಖ್ಯ.